ಕಸಾಯಿಖಾನೆಗೆ ಅಕ್ರಮ ಗೋವು ಸಾಗಾಟ ಮಾಡುತ್ತಿದ್ದ ಕಂಟೈನರ್ ವಶ, 19 ಜಾನುವಾರುಗಳು ರಕ್ಷಿಸಿದ ಬೇತಮಂಗಲ ಪೊಲೀಸರು. ಅಕ್ರಮ ಕಸಾಯಿಖಾನೆಗಳ ವಿರುದ್ಧ ಗುಡುಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ ಹಿಂದೂ ಕಾರ್ಯಕರ್ತ ಪುನೀತ್ ಕೇರಹಳ್ಳಿ.
ರೂಟ್ ಅನ್ನ ಬದಲು ಮಾಡ್ಕೊಂಡಿದ್ದಾರೆ. ಬೇರೆ ರೂಟ್ಗಳಲ್ಲಿ ನಾವೆಲ್ಲ ಕಡೆ ಕಾರ್ಯಕರ್ತರು ಟೈಟ್ ಮಾಡಿದಾಗ ಈ ಮುಳಬಾಗ್ಲು ರೂಟ್ ಅಂದ್ರೆ ಆಂಧ್ರಾಗ್ ಬಂದು ಎಲ್ಲೆಲ್ಲಿಂದ ಬಂದು ವಿಕೋಟ ಬಂದು ವಿಕೋಟದಿಂದ ಹಿಂಗೆ Bethamangala ಮೇಲಾಸಿ ಬೆಂಗಳೂರಿಗೆ ಹೋಗ್ಲಿಕ್ಕೆ ಒಂದು ಹೊಸ ರೂಟ್ ಅನ್ನು ಇಟ್ಕೊಂಡಿದ್ದಾರೆ. ಅವ್ರು ಅನ್ಕೊಂಡಿದ್ರು ಮುಳುಬಾಗ್ಲಿನಲ್ಲಿ ಹಿಂದೂ ಕಾರ್ಯಕರ್ತರು ಇಲ್ಲ ಅಂತ ಹೇಳಿ. ಇಲ್ಲೂ ನೀವು ಜಗತ್ತಿನ ಯಾವುದೇ ಮೂಲೆಗೆ ಹೋದ್ರು, ಭಾರತದ ಮತ್ತು ನಾಡಿನ, ನಾನು ಕರ್ನಾಟಕದವನಾಗಿ ಹೇಳ್ತೇನೆ, ಕರ್ನಾಟಕದ ಯಾವುದೇ ಮೂಲೆಗೆ ಹೋದ್ರು ಅಲ್ಲಿ ಗೋರಕ್ಷಣೆಗಾಗಿ ನಾವು ಸದಾಕಾಲ ಸಿದ್ಧರಿರ್ತೀವಿ, ಅಲ್ಲಿ ಕಾರ್ಯಕರ್ತರು ಇರ್ತೀವಿ.
ಅಕ್ರಮವಾಗಿ ಕಸಾಯಿಖಾನೆಗೆ ಗೋವುಗಳನ್ನು ಸಾಗಿಸುತ್ತಿದ್ದ ಕಂಟೈನರ್ ಒಂದನ್ನು ಬೇತಮಂಗಲ ಪೊಲೀಸರು ವಶಪಡಿಸಿಕೊಂಡಿದ್ದು, ಒಟ್ಟು 19 ಜಾನುವಾರುಗಳನ್ನು ರಕ್ಷಿಸಿದ ಘಟನೆ ಇಂದು ರಾತ್ರಿ ನಡೆದಿದೆ. ಅಕ್ರಮವಾಗಿ ಗೋವುಗಳನ್ನು ಸಾಗಿಸಲಾಗುತ್ತಿದೆ ಎಂಬ ಖಚಿತ ಮಾಹಿತಿ ಮೇರೆಗೆ ಕಾರ್ಯಪ್ರವೃತ್ತರಾದ ರಾಷ್ಟ್ರ ರಕ್ಷಣಾ ಪಡೆಯ ಮುಖ್ಯಸ್ಥ ಪುನೀತ್ ಕೇರಹಳ್ಳಿ ಸಾಗಾಟ ಮಾಡುತ್ತಿದ್ದ ಕಂಟೈನರ್ ಅನ್ನು ಬೆನ್ನಟ್ಟಿ ಪತ್ತೆ ಹಚ್ಚಿದ್ದಾರೆ. ತಕ್ಷಣವೇ 112 ಮೂಲಕ ಬೇತಮಂಗಲ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ಪಡೆದ ಬೇತಮಂಗಲ ಪೊಲೀಸರು ಬೇತಮಂಗಲ ಹೊರವಲಯದ ಕೊತ್ತೂರು ಸಮೀಪ ಕಂಟೈನರ್ ಅನ್ನು ತಡೆದಿದ್ದು, ಕಂಟೈನರ್ ಅನ್ನು ಪರಿಶೀಲಿಸಿದಾಗ ಅತ್ಯಂತ ಕ್ರೂರವಾಗಿ 19 ಗೋವುಗಳನ್ನು ತುಂಬಿರುವುದು ಪತ್ತೆಯಾಗಿದೆ. ತಕ್ಷಣವೇ ಕಂಟೈನರ್ ಮತ್ತು ಚಾಲಕನನ್ನ ವಶಪಡಿಸಿಕೊಂಡು ಒಟ್ಟು 19 ಗೋವುಗಳನ್ನು ರಕ್ಷಿಸಲಾಗಿದೆ. ಈ ವೇಳೆ ಮಾತನಾಡಿದ ಪುನೀತ್ ಕೇರಹಳ್ಳಿ, ಮುಳಬಾಗಿಲು, ವಿಕೋಟ ಮತ್ತು ಬೇತಮಂಗಲ ಮಾರ್ಗವಾಗಿ ಆಂಧ್ರಪ್ರದೇಶದಿಂದ ಬೆಂಗಳೂರು ಕಸಾಯಿಖಾನೆಗೆ ಅಕ್ರಮವಾಗಿ ಗೋವುಗಳನ್ನು ಸಾಗಿಸುತ್ತಿದ್ದು, ಖಚಿತ ಮಾಹಿತಿ ಮೇರೆಗೆ ಮುಳಬಾಗಿಲು ಬಜರಂಗ ದಳದ ಸಹಾಯದಿಂದ ಕಂಟೈನರ್ ಅನ್ನ ಪತ್ತೆ ಹಚ್ಚಿ ಬೇತಮಂಗಲ ಪೊಲೀಸರಿಗೆ ಒಪ್ಪಿಸಲಾಗಿದೆ. ಕರ್ನಾಟಕ ರಾಜ್ಯಾದ್ಯಂತ ಎಗ್ಗಿಲ್ಲದೆ ತಲೆ ಎತ್ತಿರುವ ಅಕ್ರಮ ಕಸಾಯಿಖಾನೆಗಳ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳದಿದ್ದರೆ ಬೀದಿಗಿಳಿದು ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
Okay okay.
ಎಲ್ರಿಗೂ ನಮಸ್ಕಾರ. ನಾನು ಗೋಪಿಗೌಡ, ರಾಷ್ಟ್ರ ರಕ್ಷಣಾ ಪಡೆ ಪುನೀತ್ ಕೆರೆ ಅವರ ಕಾರ್ಯಕರ್ತ. ಸ್ನೇಹಿತರೆ ನೋಡಿ, ಇವತ್ತು ದೇವರಿಪ್ಪರ್ಗಿಯಿಂದ ದೇವನಹಳ್ಳಿಯ ಕಸಾಯಖಾನೆಗಳಿಗೆ ದನ ಸಾಗಿಸ್ತಾರ ಮಾಹಿತಿ ಇತ್ತು. ಅದೇ ಮಾಹಿತಿ ಮೇರೆಗೆ ಇವತ್ತು ಬೇತಮಂಗಲದಲ್ಲಿ ಬಂದು ಗಾಡಿ ಸ್ಟಾಪ್ ಮಾಡಿದೀವಿ. ಏನಪ್ಪ ನಿನ್ನ ಹೆಸರು? ಸೈಯದ್. ಯಾವ ಊರು ನಿಂದು? ಮಧುಗಿರಿ. ಎಲ್ಲಿಂದ ಲೋಡ್ ಮಾಡಿದೆ ಗಾಡಿ? ಕುಷ್ಟಗಿಯಿಂದ ಲೋಡ್ ಮಾಡಿದೆ ಗಾಡಿ. ಎಲ್ಲಿ ಹೋಗ್ತಿದ್ ಗಾಡಿ? ನಿಮ್ಮ ಓನರ್ ಹೆಸರೇನು? ಅಜ್ಮತ್ತು. ಕಸಾಯಖಾನೆಗೆ ಗಾಡಿ? ಹೌದಾ? ನೋಡಿ ಸ್ನೇಹಿತರೆ, 112 ಕೂಡ ಕರೆ ಮಾಡಿದೀವಿ. ಪೊಲೀಸ್ನವ್ರು ಕೂಡ ಸ್ಪಾಟ್ ಬರ್ತೀವಿ ಅಂತ ಹೇಳಿದಾರೆ. ಈ ಗಾಡಿ ಮೇಲೆ ಕಾನೂನು ಮುಖಾಂತರ ನಿಂತ್ರ ಏನೋ ಸರ್ಟಿಫಿಕೇಟ್, ಮೆಡಿಕಲ್ ಸರ್ಟಿಫಿಕೇಟ್ ಅಂತ ತಂದಿದ್ಯಾ? ಹೆಂಗ್ ಗಾಡಿ ಪರವಾನಗಿ ಏನೂ ಇಲ್ಲ, ಸುಮ್ಮನೆ ತಗೊಂಡು ಹೋಗ್ತಾ ಇರೋದೆ.
ಗಾಡಿ ನಂಬರ್ ಯಾಕಿಲ್ಲ?
ಗಾಡಿ ನಂಬರ್ ಯಾಕಿಲ್ಲ? ಗಾಡಿ
ತೋರಿಸಿ ನೋಡೋಣ.
ನೋಡಿ.
ಟಚ್ ಆಗಿ ಹೋಗ್ಬಿಟ್ಟದೆ.
ಆ, ಬೆಂಗಳೂರು, ದೇವನಹಳ್ಳಿ, ಸೂಲಿಬೆಲೆ ಮತ್ತು ಬೆಂಗಳೂರಿಗೆ ಈ ಕಸಾಯಿಖಾನೆಗೆ ಗೋವುಗಳನ್ನ ತುಂಬಿಕೊಂಡು ಬರಲಾಗತ್ತೆ. ನಾವು ಈ ಹಿಂದೆ ಅನೇಕ ಕಾರ್ಯಾಚರಣೆಗಳನ್ನು ಮಾಡಿದಾಗ ಮೊದಲು ಹೊಸಪೇಟೆ, ಚಿತ್ರದುರ್ಗ ರೂಟು, ತುಮಕೂರು ರೂಟ್ನಲ್ಲಿ, ಆಮೇಲೆ ಗೌರಿಬಿದನೂರು ರೂಟ್ನಲ್ಲಿ ಬರ್ತಾ ಇದ್ರು. ಈಗೇನಾಗಿದೆ, ನಾವು ಆ ಭಾಗಗಳಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರು ತುಂಬಾ ಬಿಗಿ ಮಾಡಿದ್ಲಾಗಿ ಈಗೇನ್ ಮಾಡ್ತಿದ್ದಾರೆ, ಈಗ ಆಂಧ್ರ ರೂಟ್ನ ತೆಗೆದುಕೊಂಡು ಇಲ್ಲಿ ಯಾರು ಕಾರ್ಯಕರ್ತರಿಲ್ಲ, ಮುಳುಬಾಗ್ಲಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಮುಳುಬಾಗ್ಲು ರೂಟಲ್ಲಿ ಬರ್ತಾ ಇದ್ದಾರೆ. ಆದ್ರೆ ಹೇಳ್ತೀವಿ, ಮುಳುಬಾಗ್ಲಲ್ಲಿ ಹಿಂದೂ ಕಾರ್ಯಕರ್ತರು ತುಂಬಾ ಜಾಗೃತರಾಗಿದ್ದಾರೆ. ನೀವು ಮುಳುಬಾಗ್ಲು ರೂಟ್ನಲ್ಲಿ ಬರ್ತೀವಿ ಅಂತ ಅಂದ್ರೆ ಮುಳುಬಾಗ್ಲಲ್ಲೂ ನಮ್ಮ ಹಿಂದೂ ಕಾರ್ಯಕರ್ತರು ಇದ್ದಾರೆ, ಇಲ್ಲೂ ಕೂಡ ಹಿಂದೂ ಕಾರ್ಯಕರ್ತರು ಗಾಡಿಗಳನ್ನ ಹಿಡಿದೇ ಹಿಡಿತೀವಿ. ಅಕ್ರಮವಾಗಿ ಕಸಾಯಿಖಾನೆಗಳಿಗೆ ಸಾಗಿಸ್ತಾ ಇದ್ರು. ಅಜ್ಮತ್ ಅನ್ನೋನು ಈ ಗಾಡಿ ಓನರ್ ಇದ್ದಾನೆ, ಸೈಯದ್ ಅನ್ನೋರು ಡ್ರೈವರ್ ಇದ್ದಾರೆ. ಇದು ಇವತ್ತೇನಾದ್ರೂ ನಾವು ಇದನ್ನ ಹಿಡಿಲಿಲ್ಲ ಅಂದಿದ್ರೆ ಇಲ್ಲಿರ್ತಕ್ಕಂಥ 20 ಗೋವುಗಳು ಏನು ಎತ್ತುಗಳಿದ್ದಾವೆ, ಎಷ್ಟು ಬಂಗಾರದಂತ ಎತ್ತುಗಳು ನೋಡ್ಬೇಕು ನೀವು, ಅದೆಷ್ಟು ಚೆನ್ನಾಗಿದ್ದಾವೆ ಅಂತ ನಾಳೆ ಕಸಾಯಿಖಾನೆಯಲ್ಲಿ ಮಾಂಸದ ಮುದ್ದೆಗಳಾಗ್ತಿದ್ವು. ಆದ್ರೆ ಇವತ್ತು ಎಲ್ಲ ಹಿಂದೂ ಕಾರ್ಯಕರ್ತರು, ಮುಳುಬಾಗಿಲಿನ ಬಜರಂಗ ದಳ ಆಗಿರ್ಬೋದು, ರಾಷ್ಟ್ರರಕ್ಷಣಾ ಪಡೆ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಬೇತ್ಮಂಗ್ಲದಲ್ಲಿ ಈ ಗಾಡಿಯನ್ನ, ಈ ಅಕ್ರಮ ಕಸಾಯಿಖಾನೆಗೆ ಹೋಗ್ತಾ ಇದ್ದ ಗಾಡಿಯ ಮಾಹಿತಿಯನ್ನ ನಾವು Bethamangala ಪೊಲೀಸ್ ಅವರಿಗೆ ತಿಳಿಸಿ 112ಗೆ ಕರೆ ಮಾಡಿ ಅವರ ಸಹಕಾರದ ಮೇಲೆ ಗಾಡಿಯನ್ನು ನಿಲ್ಲಿಸಿ ನಾವು ಗಾಡಿ ಒಳಗೆ ಚೆಕ್ ಮಾಡಿದಾಗ 19ಕ್ಕೂ ಹೆಚ್ಚು ಗೋವುಗಳನ್ನ ಬಹಳ ಹಿಂಸಾತ್ಮಕವಾಗಿ ಯಾವುದೇ ಪರವಾನಗಿ ಇಲ್ಲದೆ ಕಸಾಯಿಖಾನೆಗೆ ತುಂಬಿಕೊಂಡು ಹೋಗ್ತಾ ಇರೋದಾಗಿ ಸೈಯದ್ ಕೂಡ ಹೇಳಿದ್ದಾನೆ. ಹಾಗಾಗಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಆದಷ್ಟು ಬೇಗ ಅಕ್ರಮ ಕಸಾಯಿಖಾನೆಗಳ ವಿರುದ್ಧ ಶೀಘ್ರವಾಗಿ ಕ್ರಮ ಜರುಗಿಸಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಾವು ಗಲ್ಲಿ ಗಲ್ಲಿಲಿರ್ತಕ್ಕಂಥ ಅಕ್ರಮ ಕಸಾಯಿಖಾನೆಗಳ ಮೇಲೆ ಕಾರ್ಯಾಚರಣೆಯನ್ನ ಆರಂಭ ಮಾಡ್ತೀವಿ. ಈ ಹಿಂದೆ ಅಕ್ರಮ ಬಾಂಗ್ಲಾ ವಲಸಿಗರ ಮೇಲೆ ಕಾರ್ಯಾಚರಣೆ ಮಾಡ್ತೀವಿ ಅಂತ 6 ತಿಂಗಳ ಹಿಂದೆ ಹೇಳಿದ್ದೆ. ನೀವು ಕ್ರಮ ಜರುಗಿಸ್ಲಿಲ್ಲ, ಕಾರ್ಯಾಚರಣೆ ಆಯ್ತು. ನಾನು ಮತ್ತೆ ಈಗಲೂ ಹೇಳ್ತಾ ಇದ್ದೀನಿ, ಅಕ್ರಮ ಕಸಾಯಿಖಾನೆಗಳ ಮೇಲೆ ನಾವು ಕಾರ್ಯಾಚರಣೆಯನ್ನ ಆರಂಭ ಮಾಡೋದಕ್ಕೆ ಮುಂಚೆ ನೀವಾಗೆ ಅಕ್ರಮ ಕಸಾಯಿಖಾನೆಗಳನ್ನ ಮುಚ್ಚಿದ್ರೆ ಒಳ್ಳೇದು. ಆಮೇಲೆ ಪುನೀತ್ ಕೆರೆಹಳ್ಳಿ ಯಾರು ಕೇಳಲಿಕ್ಕೆ, ಪುನೀತ್ ಕೆರೆಹಳ್ಳಿಗೆ ಯಾರು ಹಕ್ಕು ಕೊಟ್ಟಿದ್ದು, ಪುನೀತ್ ಕೆರೆಹಳ್ಳಿ ಯಾರಲ್ಲಿ ಹೋಗಿ ಕೇಳಕ್ಕೆ ಅಂತ ಹೇಳ್ಬೇಡಿ. ಯಾವಾಗ್ಲೂ ಸಂವಿಧಾನದ ಪುಸ್ತಕವನ್ನ ಜೋಬ್ನಲ್ಲಿ ಇಟ್ಕೊಳ್ಳುವಂತ ಸರ್ಕಾರಕ್ಕಾಗಿರ್ಬಹುದು ಮತ್ತು ನಾನು ಎಲ್ರಿಗೂ ಅಧಿಕಾರಿಗಳಿಗಾಗಿರ್ಬೋದು ಕೇಳ್ತೀನಿ, ಕಾನೂನು ಬಹಳ ಸೂಕ್ಷ್ಮವಾಗಿ ಹೇಳಿದೆ, ಯಾವುದೇ ಮುಚ್ಚಿದ ಕಂಟೈನರ್ಗಳಲ್ಲಿ ಗೋವುಗಳನ್ನ ಸಾಗಿಸುವಂತಿಲ್ಲ. ಒಂದು ಕಂಟೈನರ್ ನೀವು ನೋಡಿದ್ರೆ ಅದು ಎಷ್ಟು ಫೀಟ್ ಕಂಟೈನರ್ ಇರುತ್ತದು? ಮ್ಯಾಕ್ಸಿಮಮ್
19 ಫೀಟ್.
19. ಆ ಸಣ್ಣ ಕಂಟೈನರ್ ಒಳಗಡೆ 19 ಗೋವುಗಳನ್ನು ತುಂಬಿಕೊಂಡಿದ್ದಾರೆ ಅಂತ ಅಂದ್ರೆ ಅದೆಷ್ಟು ಕ್ರೂರವಾಗಿ ತುಂಬಿಕೊಂಡಿರ್ಬೋದು ಅನ್ನೋದನ್ನ ನೀವು ಗಮನಿಸಿ. ಯಾವುದೇ ಪರವಾನಿಗೆ ಇಲ್ಲ. ಇಲ್ಲಿ ಜಾನುವಾರು ಸಾಗಾಣಿಕಾ ಪ್ರತಿನಿಬಂಧನಾ ಕಾಯ್ದೆಗಳಿದ್ದಾವೆ, ಮೋಟಾರ್ ವೆಹಿಕಲ್ ಆಕ್ಟ್ ಇದೆ, ಎಲ್ಲವನ್ನು ಗಾಳಿಗೆ ತೂರಿ ಒಂದು ವರ್ಗ ಸಂವಿಧಾನ ಬಾಹಿರವಾಗಿ ಕೆಲಸ ಮಾಡುತ್ತೆ ಅನ್ನೋದಾದ್ರೆ ನಾವುಗಳು ಎಲ್ಲಿದ್ದೀವಿ, ಯಾವ ದೇಶದಲ್ಲಿದ್ದೀವಿ? ಸಂವಿಧಾನ ಇಲ್ವಾ, ಕಾನೂನು ಇಲ್ವಾ?
ಗಾಳಿ, ಬೆಳಕು, ನೀರಿಲ್ಲ, ಹಿಂಸೆಯಿಂದ ಆ ಜೀವಿಯ ಕೊನೆಯ ಕ್ಷಣ ಆ ಕಣ್ಣಿಗೆ ಖಾರ ಪುಡಿ ಹಾಕಿ ಮೆಣಸಿನ್ಕಾಯಿ ತುರ್ಕಿ ಹಿಂಸಾತ್ಮಕವಾಗಿ ತುಂಬಿಕೊಂಡು ಹೋಗ್ತಾರೆ ಅಂತ ಅಂದ್ರೆ ಅದನ್ನು ಪೂಜೆ ಮಾಡೋ ನಾವುಗಳು ಕೈ ಕಟ್ಕೊಂಡು ಕಣ್ಮುಚ್ಕೊಂಡು ಕುತ್ಕೊಂಡು ನೋಡ್ಕೊಂಡು ಇರೋಕ್ಕಾಗುತ್ತೇನು? ಇದು ನಮ್ಮ ಭಾವನೆಗಳಿಗೆ ಸಂಬಂಧಿಸಿದ ವಿಚಾರ. ನಮ್ಮ ಭಾವನೆಗಳಿಗೆ ಧಕ್ಕೆ ಆದ್ರೆ ನಾವು ಅದರ ವಿರುದ್ಧ ಬೃಹತ್ ಕಾರ್ಯಾಚರಣೆಯನ್ನ ಮಾಡಬೇಕಾಗುತ್ತೆ. ಸಂವಿಧಾನಕ್ಕೆ ಗೌರವ ಕೊಡಿ, ಕಾನೂನಿಗೆ ಗೌರವ ಕೊಡಿ. ನಾವು ಕಾರ್ಯಾಚರಣೆಗೆ ಇಳಿಯೋದಕ್ಕೆ ಮುಂಚೆ ನೀವೇ ಅದನ್ನ ಬಂದ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ನಾನು ಮತ್ತೆ ಪರಮೇಶ್ವರ್ ಅವರಿಗೆ ಹೇಳ್ತೀನಿ ಪ್ರೀತಿಯಿಂದ, ದಯವಿಟ್ಟು ಮತ್ತೆ ನೀವು ಸದನದಲ್ಲಿ ಪುನೀತ್ ಕೆರೆಯಲ್ಲಿ ಯಾರು ಅಂತ ಕೇಳಬೇಡಿ. ನೀವೇ ನಿಮಗೆ ನೀವು ಆತ್ಮಾವಲೋಕನವನ್ನು ಮಾಡಿಕೊಂಡು ಗೋವುಗಳ ರಕ್ಷಣೆಗೆ ಮುಂದಾಗಿ. ಯಾಕೆ ಅಂತಂದ್ರೆ ನಿಮ್ಮ ಮನೇಲೂ ಬೆಳಗ್ಗೆ ಎದ್ರೆ ಗೋವಿನ ಹಾಲು ಬೇಕು, ನನ್ನ ಮನೆಗೂ ಬೆಳಗ್ಗೆ ಎದ್ರೆ ಗೋವಿನ ಹಾಲು ಬೇಕು. ಇಲ್ಲಿರ್ತಕ್ಕಂಥ CPI ಆಗಿರ್ಬೋದು ಅಥವಾ ಕಾನ್ಸ್ಟೇಬಲ್ ಆಗಿರ್ಬೋದು, ಪ್ರತಿ ಮನೆಗೂ ಬೇಕಾಗಿರೋದು ಗೋವಿನ ಹಾಲು. ಗೋವಿನ ಸಂರಕ್ಷಣೆ ಮಾಡಿ. ನಿಮಗೆ ಗೊತ್ತಿರಲಿ, 40 ಸಂವಿಧಾನದ ಆರ್ಟಿಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತು ಸಂವಿಧಾನ ಬರೆದ್ರು, ಸಂವಿಧಾನ ಬರೆದ ಮೊದಲನೇ ನೀವು ಅವತ್ತಿನ ಹೋಗಿ ಸಂವಿಧಾನವನ್ನು ಪರೀಕ್ಷೆ ಮಾಡಿ, ಅದರಲ್ಲಿ ಅವರು ತುಂಬಾ ತುಂಬಾ ಪರ್ಟಿಕ್ಯುಲರ್ ಆಗಿ ಬರೆದಿದ್ದಾರೆ. ನೀವು ಕ್ಲೀನಾಗಿ ಹೋಗಿ ನೋಡಿ, ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ, ಉಳುವ ಎತ್ತುಗಳನ್ನು ಮತ್ತು ಹಾಲು ಕೊಡುವ ಜಾನುವಾರುಗಳನ್ನು ರಕ್ಷಣೆ ಮಾಡೋದಕ್ಕಾಗಿ, ಅದನ್ನು ವಧಿಸದಂತೆ ತಡೆಯುವುದಕ್ಕಾಗಿ ರಾಜ್ಯ ಸರ್ಕಾರಗಳು ಕಾನೂನುಗಳನ್ನು ಮಾಡಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ. ಕನಿಷ್ಠ ನೀವು ಮಾತೆತ್ತಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ದುರ್ಬಳಕೆ ಮಾಡ್ಕೊಂತೀರಿ. ದಯವಿಟ್ಟು ಅವ್ರು ಹೇಳಿದಂತಾದ್ರೂ ಕೂಡ ಸಂವಿಧಾನವನ್ನು ಪಾಲನೆ ಮಾಡಿ ಅಂತ ಕೇಳ್ಕೊಳ್ಳಿ. ಈ ಮಾಲೀಕರು ಬಂದು ಅಜ್ಮತ್ ಅಂತ ಹೇಳಿ, ಗಾಡಿಯನ್ನ ಚಾಲನೆ ಮಾಡ್ತಾ ಇರ್ತಕ್ಕಂಥ ಚಾಲಕ ಬಂದು ಸೈಯದ್ ಅಂತ ಹೇಳಿ, ಇದು ಕಸಾಯಿಖಾನೆಗೆ, ಬೆಂಗಳೂರಿನ ಕಸಾಯಿಖಾನೆಗೆ ಹೋಗ್ತಾ ಇತ್ತು. ಇದು ದೇವರಿಪ್ಪರಿಗೆ, ಕುಷ್ಟಗಿ ಮತ್ತು ದೇವರಿಪ್ಪರಿಗೆಯಿಂದ ಲೋಡ್ ಆಗಿ ಬೆಂಗಳೂರಿಗೆ ಬರ್ತಾ ಇತ್ತು. ರೂಟನ್ನು ಬದಲು ಮಾಡ್ಕೊಂಡಿದ್ದಾರೆ. ಬೇರೆ ರೂಟ್ಗಳಲ್ಲಿ ನಾವೆಲ್ಲ ಕಡೆ ಕಾರ್ಯಕರ್ತರು ಟೈಟ್ ಮಾಡಿದಾಗ ಈ ಮುಳಬಾಗ್ಲು ರೂಟು ಅಂದ್ರೆ ಆಂಧ್ರಾಗ್ ಬಂದು ಎಲ್ಲೆಲ್ಲಿಂದ ಬಂದು ವಿಕೋಟ ಬಂದು ವಿಕೋಟದಿಂದ ಹಿಂಗೆ ಅಂದ್ರೆ Bethamangala ಮೇಲೆ ಹಸಿ ಬೆಂಗಳೂರಿಗೆ ಹೋಗ್ಲಿಕ್ಕೆ ಒಂದು ಹೊಸ ರೂಟ್ ಇಟ್ಕೊಂಡಿದ್ದಾರೆ. ಅವ್ರು ಅನ್ಕೊಂಡಿದ್ರು ಮುಳುಬಾಗ್ಲಿನಲ್ಲಿ ಹಿಂದೂ ಕಾರ್ಯಕರ್ತರು ಇಲ್ಲ ಅಂತ ಹೇಳಿ. ಇಲ್ಲೂ ನೀವು ಜಗತ್ತಿನ ಯಾವುದೇ ಮೂಲೆಗೆ ಹೋದ್ರು, ಭಾರತದ ಮತ್ತು ನಾಡಿನ, ನಾನು ಕರ್ನಾಟಕದವನಾಗಿ ಹೇಳ್ತೇನೆ, ಕರ್ನಾಟಕದ ಯಾವುದೇ ಮೂಲೆಗೆ ಹೋದ್ರು ಅಲ್ಲಿ ಗೋರಕ್ಷಣೆಗಾಗಿ ನಾವು ಸದಾಕಾಲ ಸಿದ್ಧರಿರ್ತೀವಿ, ಅಲ್ಲಿ ಕಾರ್ಯಕರ್ತರು ಇರ್ತಾರೆ.